Let's go. ನಮ್ಮಣ್ಣ ಟೈಮ್ ಆಯ್ತು ಅಂತ ಬೈತಿದ್ದಾನೆ. Let's go ಮಾ, ಬಾಯ್ ಬಾಯ್ ಮಾಡು ಅಲ್ಲಿಂದಾನೆ. ಫೈನಲಿ ಏರ್ಪೋರ್ಟ್ ರೀಚ್ ಆಗಿದ್ವಿ. ಫಾರ್ the first time ನನ್ನ ಅರ್ನಿಂಗ್ಸಲ್ಲಿ ಫ್ಲೈಟಲ್ಲಿ ಹೋಗ್ತಿರೋದು. It feel so so good. ನೋಡಿ ಅಲ್ಲಿ ರೋಡ್ನ ರೋಡೇ ಕಾಣಿಸ್ತಿಲ್ಲ, ಚಳಿ ತಡಿಯೋಕ್ಕಾಗ್ತಿಲ್ಲ. ಮತ್ತೆ ಬೋರ್ ಆಗೋದಕ್ಕೆ ಅಕ್ಕ ಇಷ್ಟೊಂದು ದುಡ್ಡು ಕೊಟ್ಟು ತಗೊಂಡ್ಲು.
ಬೋರ್ ಆಗ್ತದೆ.
ವಾವ್, ನಂಗೆ
विमान के पिछले भाग में दो ओवरविंग पर और दो उदार विमान के आगे।
Outfit of the day.
ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ಟ್ರೈನಲ್ಲಿ ಹೋಗೋದೇ ಒಂಥರ ಡ್ರೀಮ್ ಅಥವಾ ಬೆಂಗಳೂರು ಮೈಸೂರಿಗೆ ಹೋಗೋದೇ ಒಂಥರ ಡ್ರೀಮ್ ಅನ್ನಿಸ್ತಾ ಇತ್ತು.
ಈಗ ನಮ್ಮ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೋಬೇಕು.
ಚಿನ್ನ ಇಟ್ಕೊಂಡಂಗೆ ಅವರೇ ಕಾಳನ್ನ ಇಟ್ಕೊಂಡಿದ್ದಾಳೆ.
ನನ್ನ ಸ್ಲೀಪ್ ಸೈಕಲ್ ಅಂತೂ ಎಷ್ಟು ಹಾಳಾಗಿ ಹೋಗಿದೆ ಅಂತಂದರೆ ರೀಸೆಂಟ್ ಡೇಸಿಂದ. ಹೆಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to another new vlog. So ಇವಾಗ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಹಾಸನಲ್ಲಿದ್ದೀನಿ. Time almost like 11:30. You all know, ಮತ್ತೆ ನಾನು trip ಗೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಅಣ್ಣ ನನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಬರ್ತಾ ಇದ್ದಾನೆ. ಸೊ ಯಾ, let's go. ನಮ್ಮಣ್ಣ ಟೈಮ್ ಆಯಿತು ಅಂತ ಬೈತಿದ್ದಾನೆ. Let's go ಮಾ, ಬಾಯ್ ಬಾಯ್ ಮಾಡು ಅಲ್ಲಿಂದಾನೆ. Okay, bye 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 guys, let's go. So guys, ನಾನು ಬಸ್ ಸ್ಟ್ಯಾಂಡ್ಗೆ ಏನು ಹೋಗಲಿಲ್ಲ, ಹಿಂಗೆ ಆನ್ the way ಸಿಗ್ನಲಲ್ಲಿ ಬಸ್ ಸಿಕ್ತು, ಹಂಗೆ ಹತ್ಸಿ ಕಳಿಸ್ತಾ ಅಣ್ಣ. ಅಯ್ಯೋ ಮಜಾ ಇತ್ತು ಅಲ್ಲಿ. ಏನಂತಂದರೆ ಹೋಗ್ತಾ ಇದ್ವಿ, ಸಡನ್ನಾಗಿ ಅಣ್ಣ ಕ್ರಾಸ್ ತೊಗೊಳ್ತಿದ್ದ, ಆ ಕಡೆಯಿಂದ ಕಾರ್ ಬರ್ತಾಯಿತ್ತು. ಇನ್ನೇನು ಡಮಾರ್ ಆಗುತ್ತೆ ಅಂದ್ಕೊಂಡಿದ್ವಿ, ಬಟ್ ಸ್ಟಿಲ್ ಕಾರವರು ಹೆಂಗೋ ಮ್ಯಾನೇಜ್ ಮಾಡಿದ್ರು. That was the fun part and the scary part today. So yeah, ಇವಾಗ ಬ್ಯಾಂಗ್ಳೂರ್ಗೆ ಹೋಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Let's see. So finally I'm in Bangalore. ಇವಾಗ ನಾನು ಅಕ್ಕನ ಮನೆಗೆ ಹೋಗಬೇಕು. ಆ್ಯಂಡ್ ಯಾವ ಬಸ್ ಡ್ರೈವರ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಿಧಾನ ಬಂದರು ಇವತ್ತು. ನನಗೂ ಕೂತು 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 ಸಾಕಾಗೋಯ್ತು. ಸೊ ಯಾ, ಇವಾಗ let's go. ಇಲ್ಲೇ ಗೊರಗುಂಟೆ ಪಾಳ್ಯದಲ್ಲಿ ಇಳ್ಕೊಂಡಿದ್ದೀನಿ. ನಾಗಸಂದ್ರದಲ್ಲಿ ಇಳ್ಕೋಬೇಕಿತ್ತು, ನೋಡೇ ಇಲ್ಲ, ಸ್ಟಾಪ್ ಸ್ಕಿಪ್ ಆಯಿತು, ಅದಕ್ಕೆ ಇಲ್ಲೇ ಇಳ್ಕೊಂಡೆ. ಬೆಂಗಳೂರು ರೋಡ್ ಖಾಲಿ ಹೊಡಿತಿದೆ ಇವತ್ತು. Sunday, hello sorry Monday, it's not a fun day. Okay ಚಲೋ, let's go. ಇವಾಗ ಆಲ್ಸೋ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ, ಫಸ್ಟು ಊಟ ಮಾಡಬೇಕು. ಬೆಳಗ್ಗೆ ತಿಂಡಿನೇ ತಿಂದಿಲ್ಲ, ಈ ಫ್ಲ್ಯಾಶ್ ಆಗ್ತಾಯಿದೆ. ಸೊ ಊಟನೂ ಇನ್ನೂ ಏನು ಮಾಡಿಲ್ಲ. ಫಸ್ಟು ಹೋಗಿ ಊಟ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಹೊರಡಬೇಕು. ಗೈಸ್, ಫೈನಲಿ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಇಲ್ಲೇ ಕಾಲಲ್ಲಿ, ವಿಡಿಯೋ ಕಾಲಲ್ಲಿ ಇದ್ದಾಳೆ. ಮುಖ ಮಾತ್ರ ಹಂಗೆ ಹಾಯ್ ವೇವ್ ಮಾಡು, ಹೋಗ್ಲಿ, ಹಾಯ್ ಹೇಳು ನನ್ನ ಎಲ್ಲ ವ್ಯೂವರ್ಸ್ಗೆ. ಕೈಯಲ್ಲಿ ಹಾಯ್ ಹೇಳಮ್ಮ. So yeah, so 1 second ಹೇಳ್ತೀನಿ, ಲೊಕೇಶನ್ ಬೇರೆ ನೋಡ್ಕೊಂಡು ಹೇಳ್ತೀನಿ. ಸರ್ ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್, ಇನ್ನ ಸ್ಟ್ರೈಟ್ ಹೋಗಿ. ಏನಕ್ಕ ಫ್ರಿಡ್ಜ್ ಮ್ಯಾಗ್ನೆಟ್ ಯಾಕೆ ತಗೊಂಬಂದೆ? ಅದೇ ಅದೇ ಗೈಸ್, ನಮ್ಮ ಅಕ್ಕನ ಮನೆ ಬಂದಿದ್ದೀವಿ. ಇಲ್ಲೊಂದು ಅಕ್ಕ ಇದ್ದಾಳೆ, ಇಲ್ಲೊಬ್ಳು ಅಕ್ಕ ಇದ್ದಾಳೆ. ಶ್ರೀಜಾ ನಾನು ಬರ್ತೀನಿ ಅಂತ ಗೊತ್ತಿದ್ರು ಬಾಗ್ಲು ತಕ್ಕೊಂಡು ನಿಂತಿರ್ಬೇಕು. ಮನೆ ಗೆಸ್ಟ್ನ ಹಿಂಗೆ ಟ್ರೀಟ್ ಮಾಡೋದಾ? What's this? Sreeja, ಬೇಗ ಬಾಗ್ಲು ತೆಗಿಬೇಕು ತಾನೆ?
ಅವರೆಕಾಯಿ ತರ್ಲಿಲ್ಲ, ಅವರೆಕಾಯಿ ತರ್ಲಿಲ್ಲ.
ಆ ಹಾಂ, ಇರ್ಲಿಲ್ಲ, ಈಗ ಹೋಗ್ತಾ ನೋಡೋಣ ಬಾ. ಇಲ್ಲಿ ನೋಡಿ, ಇಲ್ಲೊಬ್ಳು ಅಕ್ಕ ಇದ್ದಾಳೆ, ಅಲ್ಲೊಬ್ಳಕ್ಕ ಇಲ್ಲೊಬ್ಳಕ್ಕ.
ಅವಳ್ದು ಅವರೆಕಾಯಿ ಆಗೈತೆ.
ಗೈಸ್, ನಾನು ರೆಡಿ ಆಗ್ತಿದ್ದೀನಿ. ಎಲ್ಲಿಗೆ ಅಂತಂದರೆ ಈಗ ಏರ್ಪೋರ್ಟ್ಗೆ ಹೊರಟ್ವಿ. ಸೊ ನಾನು ಮತ್ತು ನಮ್ಮ ಅಕ್ಕ ಶ್ರೀ ಇಬ್ಬರು ಕೂಡ trip ಗೆ ಹೋಗ್ತಿದ್ದೀವಿ. ಎಲ್ಲಿಗೆ ಅಂತಂದರೆ ಡೆಲ್ಲಿಗೆ. ಸೊ ಅಲ್ಲಿ ಇನ್ನೊಂದು ಅಕ್ಕ ಜಾಯ್ನ್ ಆಗ್ತಾಳೆ, ಅಲ್ಲಿ ಅವ್ರ ಮನೆ ಇರೋದು. ಅಫ್ಕೋರ್ಸ್ ಬ್ಲಾಗಲ್ಲಿ ನೀವೆಲ್ಲನೂ ನೋಡ್ತಿರೋ ಫಾರ್ ಶ್ಯೂರ್. ಆ್ಯಂಡ್ ನಮ್ಮ ಅಕ್ಕ ರೆಡಿ ಆಗ್ತಾ ಇದ್ದಾಳೆ ಗೈಸ್, ತಡೀರಿ ತೋರಿಸ್ತೀನಿ. ಬಾ ಶ್ರೀ. ಅವಳಂತೂ ತುಂಬ ಪ್ರೆಟ್ಟಿಯಾಗಿ ಕಾಣಿಸ್ತಿದ್ದಾಳೆ. ಸೊ ಈಗ ನಾನು ಇನ್ನೂ ನನ್ನ ಬ್ಯಾಗು ಎಲ್ಲ ಬಟ್ಟೆ ಅರ್ವಾಡ್ಕೊಂಡೆಲ್ಲೇ ಇಟ್ಟಿದ್ದೀನಿ, ಜೋಡಿಸ್ಕೊಬೇಕು. So yes guys, full ready ಆಗಿಬಿಟ್ಟು ಇನ್ನೇನು ಬಾಬಾ ಬರ್ತಾರೆ, ನಮ್ಮನ್ನು ಡ್ರಾಪ್ ಮಾಡ್ತಾರೆ ಏರ್ಪೋರ್ಟ್ಗೆ. ಸೊ 6:30 ಹಾಗೆ ಹೊರಡ್ತೀವಿ ಮನೆಯಿಂದ. ಯಾ, ಅಷ್ಟೇ. ನನಗಂತೂ ಹೆಂಗಾಗಿದೆ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಪವರ್ ನ್ಯಾಪ್ ಬೇಕು ಅನ್ನಿಸ್ತಿದೆ, ಅಷ್ಟು ನಿದ್ದೆ ಎಳೀತಾ ಇದೆ. ಬಟ್ ಸ್ಟಿಲ್ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಸ್ಲೀಪ್ ಸೈಕಲ್ ಅಂತೂ ಎಷ್ಟು ಹಾಳಾಗಿ ಹೋಗಿದೆ ಅಂತಂದರೆ ರೀಸೆಂಟ್ ಡೇಸಿಂದ it's totally no comments, ಆ ಥರ ಆಗೋಗ್ಬಿಟ್ಟಿದೆ. ಯಾ, ನಾನೇನೋ ಮೇಕಪ್ ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ಒಂಚೂರು ಬ್ಲಷ್ ಹಾಕ್ಕೊಂಡು ಹೊರಡ್ತೀನಿ ಅಷ್ಟೇ. ನಮ್ಮ ಅಕ್ಕ ಮೇಕಪ್ ಎಲ್ಲ ಮಾಡ್ಕೊಳ್ತಿದ್ದಾಳೆ ಗೈಸ್, ನೋಡಿ.
ಮೇಕಪ್ ಮಾಡ್ಕೋತಿಲ್ಲ, sunscreen
ವೇಟ್, let me show. ಮುಖ ಈ ಕಡೆ ತಿರುಗು, ತೋರಿಸು. ಮೇಕಪ್ ಮಾಡಿಲ್ಲ ಅಲ್ವಾ, ತೋರಿಸು ಈ ಕಡೆ.
ಅರ್ಧಂಬರ್ಧ.
ಅವಳು ಮೇಕಪ್ ಮಾಡ್ಕೋತಾ ಇದ್ದಾಳೆ. ನನ್ಗೆ ಯಾಕೋ ಮೇಕಪ್ ಎಲ್ಲ ಮಾಡ್ಕೋಬೇಕು ಅಂತ ಅನ್ನಿಸ್ಲಿಲ್ಲ. ಏನಂತಂದ್ರೆ ನನ್ನ ಲಗೇಜು ಪ್ಯಾಕ್ ಆಯಿತು. ಲಿಟ್ರಲಿ ಏನೋ ಈ ಸಲ ಜಾಸ್ತಿ ಬಟ್ಟೆಗಳೇ ಇಟ್ಕೊಂಡಿಲ್ಲ, ಎಲ್ಲ ಅಲ್ಲೇ ಡೆಲ್ಲಿಯಲ್ಲೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ಖಾಲಿ ಇಟ್ಕೊಂಡು ಹೋಗ್ತಿದ್ದೀನಿ. ಸೊ 15 kg maximum ಅಷ್ಟೇ.
ಇದು ತೊಳೆಯೋದ?
ಹಾಂ, ಅದನ್ನು ಹಾಕು. ನಮ್ಮ ಅಕ್ಕ ಹೆಲ್ಪ್ ಮಾಡ್ತಿದ್ದಾಳೆ. ಇನ್ನೂ ಸ್ವಲ್ಪ ಬಟ್ಟೆ ಇಲ್ಲೇ ಬಿಡ್ತಾ ಇದ್ದೀನಿ ನಮ್ಮ ಅಕ್ಕನ ಮನೇಲೇ. ಸೊ ಮ್ಯಾಕ್ಸಿಮಮ್ 15 kg ಅಲ್ವಾ, ಅದಕ್ಕೋಸ್ಕರ ಆ ಕಡೆಯಿಂದ ಮತ್ತೆ ತುಂಬ್ಕೊಂಬರ್ಬೇಕಾದ್ರೆ ಕಷ್ಟ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಕಮ್ಮಿನೇ ಇಟ್ಕೊಂಡು ಹೋಗ್ತಾ ಇದೀವಿ. ಸೊ ಯಾ, ಇಲ್ಲ ಇಲ್ಲ, ವಾಶ್ ಅಲ್ಲಮ್ಮ, ಹಾಗೆ ಫೋಲ್ಡ್ ಮಾಡಿಡು.
ಇದಿಷ್ಟು ವಾಶ. This
ಅದೂ ಏನಾಗಿಲ್ಲ, ಫೋಲ್ಡ್ ಮಾಡಿಡು ಅಷ್ಟೇ. ಪಾಪ ಆ ಹುಡ್ಗಿನೂ ಹೊರಟಿ ನನ್ನೂ ಹೊರಡಿಸಿ ಅವಳು ಕೂತಿದ್ದಾಳೆ.
ಇದು ಇನ್ನು ಒರ್ಸಕ್ ಆಗುತ್ತಾ?
ಯಾಕೆ ಯಾಕೆ ಹಂಗಂತಿದ್ಯಾ?
ತಲೆ ಸುತ್ತ ಬಂತು.
ನಿಂದೆಲ್ಲ ಪ್ಯಾಕ್ ಆಯ್ತಾ? ತಗೋಬಾ ಬ್ಯಾಗ್ನ. ನೋಡಿ ಗೈಸ್, ನಾನು ಹೊರಟು ಕೂತಿದ್ದೀನಿ, ಅವಳು ಇನ್ನೂ ಬ್ಯಾಗ್ ರೆಡಿ ಮಾಡ್ಕೊಂಡಿಲ್ಲ.
ಇದೆಲ್ಲ ನಿಂದೆ.
ಅದೆಲ್ಲ ಹಂಗೆ ಇಟ್ಟಿರು, ವಾಪಸ್ ಹೋಗ್ತಾ ಹಾಸನ್ಗೆ ಹೋಗ್ತಾ ಇಸ್ಕೊಂಡು ಹೋಗ್ತೀನಿ. ನಮ್ಮ ಪ್ರಿಯಕ್ಕ ನಮ್ಮ ಪೂಜಕ್ಕಂಗೋಸ್ಕರ, I mean ಡೆಲ್ಲಿಲಿರೋ ಅಕ್ಕಂಗೋಸ್ಕರ ಅವರೇ ಕಾಳನ್ನ ತಗೊಂಡು ಹೋಗ್ತಾ ಇದ್ದಾಳೆ.
ಏನ್ ತಗೊಂಡ್ ಹೋಗ್ತಿದ್ದಾಳೆ ಅಂತ ಹೇಳು, ಆಮೇಲೆ ಬಂದು ತೋರ್ಸು.
ಹಾ, ಅದೇ ಅವರೆಕಾಳು ತಗೊಂಡು ಹೋಗ್ತಿದ್ಯಾ ಅಂತಾನೆ ಹೇಳಿದ್ದು. ತಡೀರಿ ಗೈಸ್, ತೋರಿಸ್ತೀನಿ. ಅವಳ ಅವರೆಕಾಳು, ಅವಳು ಮಿನಿಮಮ್ ಕ್ಲಾತ್ಸ್ ಇಟ್ಕೊಂಡಿರೋದಿಲ್ಲ ನೋಡಿ ಇಲ್ಲಿ. ಚಿನ್ನ ಇಟ್ಕೊಂಡಂಗೆ ಅವರೆಕಾಳನ್ನ ಇಟ್ಕೊಂಡಿದ್ದಾಳೆ. ಪೂಜಕ್ಕ, ನೀನು ವ್ಲಾಗ್ ನೋಡ್ತಿದ್ರೆ ನೋಡು ಅಕ್ಕ, ನಿಂಗೋಸ್ಕರ ಅವರೆಕಾಳೆಲ್ಲ ಇಟ್ಕೊಂಡಿದ್ದಾಳೆ. ಹಾ, ಓಕೆ, ಸರಿ ಆಯ್ತು, ಹೊರಡು. ಅದು ಹಂಗೆ ಇಡಮ್ಮ ಸೈಡಲ್ಲೇ, ಚೇರ್ ಮೇಲೆ ಅದ್ ಹೋಗ್ಬೇಕು ಇಸ್ಕೊಂಡು.
ಬೇಡ ಬೇಡ, ನೀಟಾಗಿ ಹೋಗ್ಬೇಕು.
ಓ ನೋಡಿ ಗೈಸ್, ನೀಟಾಗಿ ಹೋಗ್ಬೇಕಂತೆ.
ಇದು ಅಣ್ಣಂದು
ಓಕೆ ಡನ್, ಚಲೋ. ಓಹ್, ನಮ್ಮ ಅಕ್ಕ ಲಗೇಜ್ ಎಲ್ಲ ಇಡ್ತಾ ಇದ್ದಾಳೆ. ನೀಟಾಗಿ ಇಟ್ಬಿಡಪ್ಪ ಶ್ರೀಜಾ, ನಂದು ಇಡು, ನೀಟಾಗಿ ತಗೋ. ವ್ಲಾಗಲ್ಲಿ ನೋಡಿದವರು ನಮ್ಮ ಅಕ್ಕ ಇಷ್ಟು ಕೆಲಸ ಮಾಡ್ತಾರೆ ಅಂತ ಅನ್ಕೋಬೇಕು ಗೈಸ್. ನೋ ಗೈಸ್, ನಾನು ಜಾಸ್ತಿ ಕೆಲಸ ಮಾಡೋದು. ಅಕ್ಕ ಪಾಪ ಬರೀ ವಿಡಿಯೋಗೋಸ್ಕರ ಮಾಡ್ತಿದ್ದಾಳೆ ಅಷ್ಟೇ. ನೀಟಾಗಿ ಇಡು. ಸೊ ಬಾವ ಎಲ್ಲ ಬಂದಾಯ್ತು. ಈಗ ಬಾವ ನಮ್ಮನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಬರ್ತಾ ಇದ್ದಾರೆ. ಟೈಮ್ ಆಲ್ಮೋಸ್ಟ್ 6:27 ನೋಡ್ಬೋದು ಈಗ. ಓ, ಹೋಗ್ತಿತ್ತು ಈಗ phone. So yeah, let's go. ಊಟ ಮಾಡ್ಕೊಂಡು ಹೋಗೋಣ ಅಂತ. ನೋಡ್ಲಿ ಬಿಡು. ಅಯ್ಯೋ, ನಮ್ಮ ಅಕ್ಕ ನನ್ಕಿಂತ ಅವಳೇ ಕಾನ್ಷಿಯಸ್ ಆಗ್ತಿದ್ದಾರೆ. ಸೊ ಊಟ ಮಾಡ್ಕೊಂಡು ಹೋಗೋಣ ಇಲ್ಲಿ ಅಂತ ಒಂದು ಸ್ಟಾಪ್ ಹಾಕಿದ್ದೀವಿ. ನಂದಂತೂ ಊಟ ಆಯಿತು. ನಮ್ಮ ಅಕ್ಕ ಇನ್ನೊಂದು ಸ್ವಲ್ಪ ಆರ್ಡರ್ ಮಾಡ್ಕೊಂಡಿದ್ದಾಳೆ, ಅವಳು ಊಟ ಮಾಡ್ಬೇಕಂತೆ. ಹೊಟ್ಟೆ ತುಂಬಿಲ್ವ ಶ್ರೀಜಾ? ಏನಾಯ್ತು ಅಂತಂದ್ರೆ, ನಾನು ನಾರ್ತ್ ಇಂಡಿಯನ್ ಮೀಲ್ಸ್ನ ಆರ್ಡರ್ ಮಾಡಿದೆ. ಪಾಪ ಅವಳಿಗೆ ಅದು ಹಿಡಿಸ್ಲಿಲ್ಲ. ಇಲ್ಲ, I was okay with it. Masala ದೋಸೆನ ತಿಂದೆ ಅದ್ರ ಜೊತೆ, ಅದಕ್ಕೆ I was okay with it. ಅವಳಿಗೆ ಸ್ವಲ್ಪ ಹೊಟ್ಟೆ ತುಂಬಲಿಲ್ಲ, ಅದಕ್ಕೋಸ್ಕರ ಈಗ ಇನ್ನೊಂದು ಆರ್ಡರ್ ಮಾಡ್ಕೊಂಡಿದ್ದಾಳೆ. Let's see guys. ಒಳ್ಳೆ ಊಟ ಆಯಿತು. ನಂದು ಒಂದು ಪವರ್ ನ್ಯಾಪ್ ಕೂಡ ಆಯಿತು ಕಾರಲ್ಲಿ. ಇನ್ನೇನಿದ್ರು ಮಜಾ ಮಾಡೋದೆ. ಏನಂತೀರ ಶ್ರೀಜಾ? ಆ್ಯಕ್ಚುಲಿ ಹೇಳೋದು ಸಾಕಷ್ಟಿದೆ, ಏರ್ಪೋರ್ಟ್ಗೆ ಹೋದ್ಮೇಲೆ ಮಾತಾಡ್ತೀನಿ ಗೈಸ್. ಫಸ್ಟ್ ನಮ್ಮಕ್ಕ ನಂಗೂ ತಿನ್ನಿಸ್ತಾ ಇದ್ದಾಳೆ ತಿನ್ನು ಅಂತ.
ಊಟ ಎಲ್ಲ ಮಾಡಿಕೊಂಡು ಏರ್ಪೋರ್ಟ್ಗೆ ತಲುಪುವಷ್ಟರಲ್ಲಿ ಕರೆಕ್ಟಾಗಿ ಟೈಮ್ ಮ್ಯಾನೇಜ್ ಆಗಿತ್ತು. ಸೊ 6:30 ಹಂಗೆ ಮನೆ ಬಿಟ್ಟಿದ್ವಿ ಆ್ಯಂಡ್ ರೀಚ್ ಆಗಿದ್ದು ಆಲ್ಮೋಸ್ಟ್ ಲೈಕ್ 8:30 ಹತ್ತತ್ರ ಆಗಿತ್ತು. Yeah, it was all good.
ಓಯ್, ಕಾಣಿಸ್ಲಿಲ್ಲ. Bye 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 bye. Finally airport reach ಆಗಿದ್ವಿ. For the first time ನಾನು ಫ್ಲೈಟಲ್ಲಿ ಹೋಗ್ತಿರೋದು. ತುಂಬ ಖುಷಿ ಇದೆ, ಸ್ವಲ್ಪ ಭಯನೂ ಕೂಡ ಇದೆ. Let's go, let's go. ಬೇಗ. ಸೊ ಒಳಗೆ ಹೋಗ್ತಾ ಇದೀವಿ ಈಗ ನಾನು ಅಕ್ಕ. ಹಾಂ, ಲೈಫಲ್ಲಿ ಫಸ್ಟ್ ಟೈಮ್ ನಾನು ಫ್ಲೈಟಲ್ಲಿ ಹೋಗ್ತಿರೋದು. ಸೂಪರ್ ಎಕ್ಸೈಟೆಡ್, ಸ್ವಲ್ಪ ಭಯ ಇದೆ ಹೆಂಗಿರುತ್ತೆ ಅಂತ, since it's my first time. And ಅಕ್ಕಂದು ಕೂಡ ಫಸ್ಟ್ ಟೈಮ್. ನೋಡು, how lucky ಅವ್ರು ನನ್ನ ಜೊತೆ ಬರ್ತಾ ಇದೆಯಾ. So let's go. Wait, ಇಲ್ಲೊಂದು ಸ್ವಲ್ಪ ಕೇಳಿ.
ಸೊ ಅಣ್ಣ ನಮಗೆ ಡಿಜೆ ಯಾತ್ರದಲ್ಲಿ ಬುಕ್ ಮಾಡಿಕೊಟ್ಟಿದ್ದ, ಅದಕ್ಕೋಸ್ಕರ ನಾವು 2, 3, 4 ಗೇಟ್ ಎಂಟ್ರಿಯಲ್ಲಿ ತಗೊಳ್ತಾ ಇದ್ವಿ.
ಮಜಾ ಏನ್ ಗೊತ್ತಾ, ನಮ್ಮ ಅಕ್ಕಂದು ಸ್ಕ್ಯಾನೇ ಆಗ್ತಿಲ್ಲ. ಯಾಕೆ ಗೊತ್ತಾ, ಅವಳು ಡಿಜೆ ಯಾತ್ರದಲ್ಲಿ ಬುಕ್ ಮಾಡ್ಬೇಕಿದ್ರೆ ಏನು ವಿತೌಟ್ ಮೇಕಪ್ ಮಾಡ್ಕೊಡಿದ್ಲಿ, ವಿತ್ ಮೇಕಪ್, ಅದಕ್ಕೆ ಅದು ರೆಕಗ್ನೈಸೇ ಮಾಡ್ತಿರ್ಲಿಲ್ಲ. ಅಲ್ಲಿ ಒಳ್ಳೆ ಕಳ್ಳಿ ಥರ ಕಾಣಿಸ್ತಿದ್ಲು ಗೈಸ್. ನಾನೇ ನೋಡ್ಕೊಂಬಂದೆ ಏನಾಗಿದೆ ಅಂತ. ಸೊ ಓಕೆ, ಈಗ ಬೋರ್ಡಿಂಗ್ ಪಾಸ್ನ ಕಲೆಕ್ಟ್ ಮಾಡ್ಕೊಬೇಕು.
ಎಲ್ಲಿ ನೋಡ್ದೆ?
ಹಾಂ, ಅಲ್ಲಿ ನೋಡಿದೆ, ಅಲ್ಲಿ ಬಂದು ಕಳ್ಳಿ ಸೇಮ್ ಇದು ಕಳ್ಳರು ಬರ್ತಾರಲ್ಲ ಆ ಥರ ಕಾಣಿಸ್ತಾ ಇದ್ಲು.
ಹೌದಾ?
ಸೊ ಈಗ ನಮ್ಮ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಐಲೆ ತಗೋತಾ ಇದ್ದೀನಿ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಡೆಲ್ಲಿ, ಅದಕ್ಕೋಸ್ಕರ.
ಅಲ್ಲೇ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೊಳ್ಬೇಕಿದ್ರೆ ವ್ಲಾಗ್ ಮಾಡ್ತಿದ್ದೆ. ಅಲ್ಲಿ ನಡ್ಕೊಂಡು ಹೋಗ್ತಿದ್ದಾರಲ್ಲ ಅವರು, ವ್ಲಾಗ್ ಮಾಡಬೇಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲೇ ನಿಲ್ಲಿಸಿದೆ.
ಸೊ ಫೈನಲಿ ಎಲ್ಲದೂ ಕೂಡ ಆಯಿತು. ಈಗ ನಮ್ಮ ಬೋರ್ಡಿಂಗ್ ಗೇಟ್ ಹತ್ರ ಹೋಗ್ತಿದ್ದೀವಿ. ಸೊ ನಮ್ಮದು ಬೋರ್ಡಿಂಗ್ ಗೇಟ್ ಬಂದ್ಬಿಟ್ಟು 21. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನಗೆ ಅಷ್ಟು ಒಂದು ಸೆಕೆಂಡ್ ಭಯ ಆಗ್ತಾಯಿತ್ತು ಅಂತಂದರೆ ಹೆಂಗೆ ಹೆಂಗೆ, ಲೈಕ್ ಫಸ್ಟ್ ಟೈಮ್ ಅಲ್ವಾ, ಅಫ್ಕೋರ್ಸ್ ಆ ಭಯ ಇದ್ದೇ ಇರುತ್ತೆ. ಪ್ರೊಸೀಜರ್ ಗೊತ್ತಿರಲ್ಲ, ಏನಿರಲ್ಲ. I was bit scared and ಇಬ್ರದ್ದು first time, ಅದಕ್ಕೋಸ್ಕರ. ಬಟ್ ನೆಕ್ಸ್ಟ್ ಟೈಮಿಂದ it's like ಈಗೆಲ್ಲ ಗೊತ್ತಾಯಿತು ಅನ್ನೋ ಥರ. And yeah, we have to wait ಈಗ for 1 hour. Yes, finally ಇವಾಗ ಒಂಚೂರು ಸಮಾಧಾನ ಆಯಿತು. And let me show my outfit of the day. And this is my outfit of the day. Yeah, ಅಕ್ಕ ಏನಾದರೂ ಹೇಳ್ತೀಯಾ? <laughs> ಏನೂ ಇಲ್ಲ, ಇಷ್ಟೇ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
So finally I got some time to speak. ಇವಾಗ ವ್ಲಾಗಲ್ಲಿ ನೀಟಾಗಿ <coughs> ನಾನು ಮೊದಲೇ ಹೇಳ್ದಂಗೆ ನಾನು ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇರೋದು, ತುಂಬಾ ಖುಷಿ ಇದೆ. ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ಟ್ರೈನಲ್ಲಿ ಹೋಗೋದೇ ಒಂಥರ ಡ್ರೀಮ್ ಅಥವಾ ಬೆಂಗಳೂರು ಮೈಸೂರಿಗೆ ಹೋಗೋದೇ ಒಂಥರ ಡ್ರೀಮ್ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಎಲ್ಲೆಲ್ಲೋ ಒಂದು ಕಡೆ ಚೂರು ಸಣ್ಣ ಪುಟ್ಟ ಟ್ರಾವೆಲ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಇದೆ ಅದ್ರ ಬಗ್ಗೆ. ಫಸ್ಟ್ ಟೈಮ್ ನನ್ನ ಅರ್ನಿಂಗ್ಸಲ್ಲಿ ಫ್ಲೈಟಲ್ಲಿ ಹೋಗ್ತಿರೋದು, it feel so so good. ಕೆಲವ್ರಿಗೆ ಅನ್ಸ್ಬೋದು what's so special in it ಅಥವಾ ಯಾಕೆ ಇಷ್ಟೊಂದು ಖುಷಿ ಪಡೋ ಅಂಥದ್ದು ಏನಿದೆ ಅಂತ. ಬಟ್ ಈ ಚಿಕ್ಕ ಚಿಕ್ಕ ಹ್ಯಾಪಿನೆಸ್ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅವ್ರೇನು ಗೋತ್ರೂ ಮಾಡ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ಥರ. Yeah, I am super happy. Thank you universe for everything. And ನಾನು ಡೆಲ್ಲಿಗೆ ಹೋಗಬೇಕು ಅಂತ ರಾಜಸ್ಥಾನ್ ವ್ಲಾಗಲ್ಲಿ ಯಾರು ನೋಡಿದ್ರೆ ಗೊತ್ತಿರುತ್ತೆ, ಯಾವಾಗಲಾದ್ರು ಬರ್ತೀನಿ ಎನಿ ಟೈಮ್ ಸೂನ್ ಅಂತ ಹೇಳಿದ್ದೆ. ಬಟ್ ಇಷ್ಟು ಬೇಗ ಡೆಲ್ಲಿಗೆ ಹೋಗ್ತೀನಿ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾ, ಅಲ್ಲಿ ನಮ್ಮಕ್ಕ ಕೂತ್ಕೊಂಡಿದ್ದಾಳೆ. ಸೊ ಅಲ್ಲಿ ಗೇಟ್ ನಂಬರ್ 21 ಒಂಥರ ಗುಹೆ ಗುಹೆ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಮೇಲ್ಗಡೆ ಬಂದು ಆರಾಮಾಗಿ ಈಗ ರೆಸ್ಟ್ ಮಾಡ್ತಿದ್ದೀವಿ. 9:45 ಅನ್ನಂಗೆ ಅಲ್ಲಿಗೆ ಹೋಗ್ತೀವಿ. ಆ್ಯಂಡ್ ಇಲ್ಲಿ ಮಾತ್ರ ಏರ್ ಹೋಸ್ಟರ್ಸ್ ಎಲ್ಲ ಹೋಗ್ತಿದ್ದಾರೆ. ಏನು ಪ್ರಿಟಿ ಪ್ರಿಟಿ ಇದ್ದಾರೆ ಅಂತಂದರೆ, oh my god, so good. Shri, ಏನಾದರೂ ಹೇಳ್ತೀಯಾ? <laughs> ಎಸ್ ಗೈಸ್, ಅಷ್ಟೇ, ನಥಿಂಗ್ ಎಲ್ಸ್.
ಸೊ ಗೈಸ್, ಇವಾಗ ಬೋರ್ಡಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಟೈಮ್ 9:35 ಹತ್ರ ಆಗಿದೆ. This feeling is really beautiful.
ನಮ್ಮ ಅಕ್ಕ ಆಗಾಗ ನಮ್ಮನ್ನ ಅಪ್ಡೇಟ್ ತಗೋತಾ ಇದ್ದಾಳೆ. ಹಾಯ್ ಮಾಡೆ, ತಲೆ ತಲೆ ಚುಚ್ಕೋತಾ.
ಅಲ್ಲಿ ಎಲ್ಲಿ ಬೋರ್ಡಿಂಗ್ ಪಾಸ್ ತಗೋತೀವಲ್ಲ, ಅಲ್ಲಿ ವ್ಲಾಗ್ ಮಾಡಕ್ ಹೋದ್ಲು. ಹಂಗೆಲ್ಲ ಮಾಡ್ಬಾರ್ದು, ಒಂದ್ ವರ್ಷ ನೀನ್ ಇಲ್ಲೇ ಇಡ್ಕೋತೆ ಅಂದ್ಬಿಟ್ಟು ಬಾ ಬಾ ಅಂತ ಬಾ ಬಾ ಅಂತ ಕರ್ದ್ಬಿಟ್ಟು ನಮ್ಮನ್ ಬೇಗ ಮಾಡಿ ಕಳ್ಸಿದ್ರು.
ಹಾಸನವ್ರಂತ ಎಲ್ಲವಾ ಎಲ್ಲ ಅಲ್ಲೇ ಕೊಡ.
ಸೊ ಗೈಸ್, ಏನಂತಂದ್ರೆ ನಮಗೆ ಹಾಸನ್ ಅವರೇ ಸಿಕ್ಕಿದ್ರು. ಸ್ಟಾರ್ಟಿಂಗ್ ನಮಗೆ ಬೋರ್ಡಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ನಾನೇನೋ ವ್ಲಾಗ್ ಮಾಡ್ತಾ ಇದ್ದೆ, ಅಲ್ಲಿ ವ್ಲಾಗ್ ಮಾಡ್ಬಿಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಇಲ್ಲೇ ಇಟ್ಕೊಳ್ತಾರೆ ಒಂದ್ ವರ್ಷ ಎಲ್ಲ ಏರ್ಪೋರ್ಟ್ ಅಲ್ಲಿ ಅಂತ ಜೋಕ್ ಮಾಡ್ತಿದ್ರು. ಅವರು ಹಾಸನ್ ಅವರಂತೆ. ಸೊ ಹ್ಯಾಪಿ ಜರ್ನಿ ಅಂತ ಹೇಳಿ ಕಳ್ಸಿದ್ರು. ಫೈನಲಿ ಈಗ ಬಸ್ಸಿಗೆ ಬಂದು ಕೂತಿದ್ದೀವಿ. ಈಗ ಟೈಮ್ 9:50 ಇದೆ. 10:30ಗೆ ನಮಗೆ ಫ್ಲೈಟ್ ಇರೋದು. So yeah, let's go. Sreeja, finally it's happening.
ಚಿಕ್ಕ ವಯಸ್ಸಲ್ಲೆಲ್ಲ ಫ್ಲೈಟ್ಸ್ ಹಾರೋದನ್ನ ನೋಡೋಕ್ಕೆ ಏನೋ ಒಂಥರ ಖುಷಿ. ಊರಲ್ಲೆಲ್ಲ ಇದ್ದಾಗ ಫ್ಲೈಟ್ಸ್ ಹಾರ್ತಾ ಇದ್ರೆ ಎಲ್ಲರೂ ಹೊರಗೆ ಬಂದು ನೋಡ್ತಾ ಇದ್ವಿ, ನೋಡು ನೋಡು ಏರೋಪ್ಲೇನ್ ಹೋಗ್ತಿದೆ, ಏರೋಪ್ಲೇನ್ ಹೋಗ್ತಿದೆ ಅಂತ. ಆ ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದ ಫೀಲೆಲ್ಲ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಟೈಮ್ ಅದನ್ನೆಲ್ಲ ಹತ್ತಿರದಿಂದ ನೋಡ್ಬೇಕಾದ್ರೆ ತುಂಬ ಖುಷಿ ಆಗ್ತಿತ್ತು. ಓ, it's happening ಅಂತ ಅನ್ನಿಸ್ತಿತ್ತು. Yeah, it was all good and what not. So ತುಂಬ ಫ್ಲೈಟ್ಸ್ ಕೂಡ ಟೇಕ್ ಆಫ್ ಆಗ್ತಾಯಿತ್ತು, ಅದನ್ನು ಕೂಡ ನೋಡ್ತಾ ಇದ್ದೆ. ಎಲ್ಲ ಮಸ್ತಿತ್ತು ಮಾತ್ರ.
ಸೊ ಗೈಸ್, ಫೈನಲಿ ಬಂದ್ವಿ. ಓ ಮೈ ಗಾಡ್, ಹತ್ರದಿಂದ ವಿಟ್ನೆಸ್ ಮಾಡೋಕ್ ಮಸ್ತ್ ಇದೆ. ಸೊ ಒಂದು ಫ್ಲೈಟ್ ಈಗ
ಟೇಕ್ ಆಫ್ ಆಗೋಕ್ಕೆ ರೆಡಿ ಇತ್ತು.
And I am super excited. We are going inside.
ಏನಂತಂದರೆ ನಮ್ಮ ಅಕ್ಕ, ನಮ್ಮ ಅಪ್ಪ ಅಮ್ಮ ಎಲ್ಲರಿಗೂ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ಲು. ನಾನು I was living the moment ಮತ್ತು ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೆ, ಅದ್ರಲ್ಲಿ ಬ್ಯುಸಿ ಆಗಿದ್ದೆ. And she was talking with family.
Cabin में हवा का दबाव कम होने पर ऑक्सीजन नकाब अपने आप ऊपर बने पैनल से नीचे आ जाएंगे। कुर्सी पर बैठ इस विमान में 6 द्वार हैं, 2 विमान के पिछले भाग में, 2 ओवरविंग पर और 2 द्वार विमान के आगे की ओर हैं।
Finally take off ಆಯಿತು. ಸ್ವಲ್ಪ ಡಿಲೇ ಆಯಿತು, 1 ಅವರೇ ಡಿಲೇ ಆಗೋಯ್ತು. ಆ್ಯಂಡ್ ಏನೋ ವಾವ್ ಅನ್ನೋ ಥರ ಫೀಲಿಂಗ್ ಅನ್ನಿಸ್ಲಿಲ್ಲ, ನಾರ್ಮಲ್ ಅಂತಲೇ ಅನ್ನಿಸ್ತು. ಸೊ ಯಾ, ಈಗ ಇನ್ನು 2 ಅವರ್ಸ್ ಜರ್ನಿ ಇದೆ. I guess 2ಗೆ ರೀಚ್ ಆಗ್ತೀವಿ ಅಂತ. So yeah, it's pretty cool and view ಮಾತ್ರ ಮಸ್ತ್ ಇದೆ ಅಷ್ಟೇ. Nothing new, everything is just same. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದಿದ್ವಿ, ಬಟ್ ಸ್ಟಿಲ್ ಹೊಟ್ಟೆ ಹಸಿತಿತ್ತು. ಅದಕ್ಕೋಸ್ಕರ ಇಲ್ಲೇ ಏನೇನೋ ತೊಗೊಂಡ್ವಿ. ಅಕ್ಕ ಸ್ಯಾಂಡ್ವಿಚ್ ಮತ್ತು ಕೋಕ್ ತೊಗೊಂಡ್ಲು, ನಾನು ನಾಚೋಸ್ ತೊಗೊಂಡೆ. ತಿನ್ನುವ ಈಗ, let's have. Shri, sandwich ಹೆಂಗಿದೆ?
ಕ್ರೇಜಿ ಆಗಿದೆ.
<laughs> ಡೈರೆಕ್ಟ್ಲಿ ಅವಳು ಇಂಡೈರೆಕ್ಟಾಗಿ ಹೇಳ್ತಿದ್ದಾಳೆ ಚೆನ್ನಾಗಿಲ್ಲ ಅಂತ. ಎನಿವೇಸ್, ಹೊಟ್ಟೆ ಹಸ್ತಿದೆ ಅಲ್ವಾ, ಏನೋ ಒಂದು ಹೊಟ್ಟೆ ಒಳಗೆ ಹೋಗ್ತಿದೆ ಅಲ್ವಾ. ಹಾಂ, let me try my nachos. ಹಾಂ, ಮತ್ತೆ ಬೋರ್ ಆಗೋದಕ್ಕೆ ಅಕ್ಕ ಇಷ್ಟೊಂದು ದುಡ್ಡು ಕೊಟ್ಟು ತಗೊಂಡ್ಲು.
ಬೋರ್ ಆಗ್ತದೆ.
ವಾವ್, ನಂಗೆ ಆನೆಸ್ಟಾಗಿ ಹೊಟ್ಟೆ ಹಸಿತಿತ್ತು. ನಂಗೇನೋ ಅಳ್ಸೋಗಿರೋದು ತಿಂದಂಗೆ ಅನ್ನಿಸ್ತಿದೆ, ನಿಜ ಹಂಗೆ ಅನ್ನಿಸ್ತಾ ಇರೋದು. ಅಟ್ಲೀಸ್ಟ್ ಕೋಕ್ ಆದರೂ ಕುಡ್ದು ಖುಷಿ ಪಡೋಣ.
Coke is bit good. Finally land ಆದ್ವಿ. ಟೈಮ್ 2:32. ಇವಾಗ ಹೋಗಿ ನಮ್ಮ ಲಗೇಜ್ನ ತಗೊಳ್ಬೇಕು. ಸೊ ಮಾತಾಡೋಕ್ಕಾಗ್ತಿಲ್ಲ, ಡೆಲ್ಲಿ ಫುಲ್ಲು ಚಳಿ ಇದೆ. ಮೊದಲೇ ನನಗೆ ಚಳಿ ಅಂದರೆ ತಡ್ಕೊಳಕ್ಕಾಗಲ್ಲ. ಮೈ ಗಾಡ್, ರಾಜಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದೀನಿ ಚಳಿಗೆ, ನಡ್ಗಿ ನಡ್ಗಿ. ಬಾ ಬೇಗ. So waiting for our luggage. 5 ಅಂತ ಹೇಳಿದರು, ನೋಡುವ ಇನ್ನು ಎಷ್ಟೊತ್ತಾಗತ್ತೆ ಅಂತ. ಫೈನಲಿ ನನ್ನ ಲಗೇಜ್ ಬಂತು, ನಮ್ಮ ಅಕ್ಕಂದೇನೂ ಬಂದಿಲ್ಲ. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. Thank god ಅದು ನಂದೇ ಆಗಿದ್ರೆ ಸಾಕು. Yes, it's mine only. ಸಾರಿ, ನನ್ನ ಲಗೇಜ್ ಬಂತು ಗೈಸ್, ನನ್ ಬಂತು, ನಮ್ಮ ಅಕ್ಕಂದು ಇನ್ನೂ ಸಿಕ್ಕಿಲ್ಲ. ಎಲ್ಲೋಯ್ತು ನಿಂದು?
ಕಳ್ದು.
ಕಳ್ದೋಯ್ತಾ? Let's wait. Almost ಎಷ್ಟು ಒಂದು 10-15 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ ಅಲ್ವಾ? 10-15 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ನಮ್ಮ ಅಕ್ಕಂದು ಈಗ ಬಂತು. ನಮ್ಮ ಅಕ್ಕಂದು ಯಾವಾಗಲೂ ಲೇಟಾಗೇ ಬರುತ್ತೆ ಗೈಸ್.
ಲೇಟಾಗಿ
ಓಹೋ ಪ್ಲೀಸ್. ಓಕೆ, ಚಲೋ, let's go. ಇವಾಗ ಇನ್ನೇನು ಸ್ವಲ್ಪ ಹೊತ್ತು ವ್ಲಾಗ್ ಎಂಡ್ ಮಾಡ್ಬಿಡ್ತೀನಿ. ಫೈನಲಿ ಟ್ಯಾಕ್ಸಿ ಬುಕ್ ಮಾಡ್ಕೊಂಡ್ವಿ. ಚಳಿ ತಡಿಯೋಕ್ಕಾಗ್ತಿಲ್ಲ ಯಪ್ಪ, ನಡಗ್ ನಡಗ್ ಇಡ್ತಾ ಇದ್ದೀವಿ. ಇದು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿತ್ತು ಜೈಪುರಲ್ಲಿ, ಬಟ್ ಇವಾಗ ಇನ್ನೂ ಚಳಿ ಆಗ್ತಿದೆ. ಬಹಳ ಹೌಸ್ the ಚಳಿ. OTP ಹೇಳು ಬೇಗ ಅಲ್ಲಿ. ಅಪ್ಪ, ಕ್ಯಾಬ್ ಒಳಗೆ ಬಂದು ಕುತ್ಕೊಂಡಾದ್ಮೇಲೆ ಎಷ್ಟೋ ಥಂಡಿ ಕಮ್ಮಿ ಆಯಿತು. ಲಿಟ್ರಲಿ 11 ಡಿಗ್ರಿ ಇದೆ ಇವಾಗ. ಮಧ್ಯರಾತ್ರಿ ಈಗ 3:25 ಟೈಮ್ ನೀವು ನೋಡ್ಬೋದು. ಸೊ ಈಗ ಹೋಗಿ ರೀಚ್ ಆದರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ನೋಡಿ ಅಲ್ಲಿ ರೋಡೇ ಕಾಣಿಸ್ತಿಲ್ಲ, ಆ ಲೆವೆಲಿಗೆ ಫೀಲ್ ಆಗ್ತಾ ಇದೆ. ನಾರ್ತ್ ಇಂಡಿಯಾ ಯಾವಾಗಲೂ ಹಿಂಗೆ ಇರುತ್ತೆ, ಚಂದ ಇರುತ್ತೆ. ಸೊ ಯಾ, ಫ್ಲೈಟ್ ಜರ್ನಿನೂ ಕೂಡ ಮಸ್ತ್ ಇತ್ತು. ಟೇಕ್ ಆಫ್ ಆಗಿದ್ದು, ಲ್ಯಾಂಡ್ ಆಗಿದ್ದು, ಪ್ರತಿಯೊಂದನ್ನು I truly enjoyed it. ಚಿಕ್ಕ ವಯಸ್ಸಲ್ಲಿ ಹಾರಬೇಕಾದ್ರೆ ನೋಡ್ತಾ ಇದ್ವಿ, ಸೊ ಅದೊಂದು ಎಮೋಷನ್, ಅದಕ್ಕೋಸ್ಕರ ಇಷ್ಟೊಂದು ಫಸ್ಟ್ ಟೈಮ್ ಅಂತ ಫೀಲ್ ಮಾಡಿದ್ದು. ಅದು ಬಿಟ್ಟರೆ nothing apart from it. Okay, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾ ಫುಲ್ಲು ಡೆಲ್ಲಿ ವ್ಲಾಗ್ಸ್ ಈ ಸಲ ಅಂತೂ ಆ ದಿನದ ಅವಾಗಲೇ ಹಾಕ್ತೀನಿ, ರಾಜಸ್ಥಾನ್ ವ್ಲಾಗ್ಸ್ ಥರ ಮಾಡಲ್ಲ ಅಷ್ಟೇ. ಆ್ಯಂಡ್ ಅಕ್ಕ ಹಿಂದೆ ಕೂತಿದ್ದಾಳೆ, ಅವಳು ಫುಲ್ಲು ಚಳಿ, ಫಸ್ಟ್ ಟೈಮ್ ಅವಳು ಇಷ್ಟೊಂದು ಚಳಿ ವಿಟ್ನೆಸ್ ಮಾಡ್ತಿರೋದು. ನನಗೊಂಚೂರು ಓಕೆ ಓಕೆ ಅಂತ ಅನ್ನಿಸ್ತಿದೆ, ಯಾಕಂದರೆ ಒಂದ್ಸಲಿ ನೋಡ್ಬಿಟ್ಟಿದ್ದೆ, ಅವಾಗಂತೂ ಸಿಕ್ಕಾಪಟ್ಟೆ ಚಳಿ ಆಗೋಗ್ಬಿಟ್ಟಿತ್ತು. ಓಕೆ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. Thanks for watching. Signing off MG vlogs ಅಂತಂದರೆ Milana Gowda vlogs. Tata, bye bye. Signing off from Delhi. Bye bye.